ನಮ್ಮ ಸಾರವಾಡ ಗ್ರಾಮದ ಮೇಲ್ತುದಿ ಇರಬಹುದು, ಕಜಾಪುರದಿಂದ ಹಿಡಿದು ನೀರು ನೈಸರ್ಗಿಕವಾಗಿ ಇದೇ ಏರಿಯಾಗ ಬರುತ್ತೆ. ಇದು 2009ರಲ್ಲಿ ಇದು ಪೂರ್ಣ ನೀರಲ್ಲಿ ನಿಂತಿತ್ತು. ಅವಾಗ ಇರ್ತಕ್ಕಂಥ ಮಹಾನಗರ ಪಾಲಿಕೆ ಅಧಿಕಾರಿಗಳು, ಬಿಡಿ ಅಧಿಕಾರಿಗಳು ಕೋಟೆಗೋಡೆ ಸುತ್ತಮುತ್ತ ಕಂದಕವನ್ನು ಸ್ವಚ್ಛ ಮಾಡಿ ಈ ನೀರಿಗೆ ಒಂದು ಹೊರ ಹರಿವನ್ನ ಮಾಡಕ್ಕ ಪ್ರಯತ್ನವನ್ನು ಮಾಡಿದ್ರು. ಅದರಲ್ಲಿ ಯಶಸ್ಸನ್ನು ಕೂಡ ಕಂಡಿದ್ರು. ಆದ್ರೆ ಅದು ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡಿದ್ರು ಅವಾಗ. ಅದಾದ್ಮೇಲೆ ಅದನ್ನ ಸಂಪೂರ್ಣವಾಗಿ ಅದೇ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಮಾಡಲು ವೈಫಲ್ಯವಾಗಿ ಇವತ್ತು ಜಿಲ್ಲಾಡಳಿತ ಸಾರ್ವಜನಿಕರಿಗೆ ತೊಂದರೆ ಅನ್ನತಕ್ಕಂಥ ಕೆಲಸಕ್ಕೆ ಜಿಲ್ಲಾಡಳಿತ ಕಾರಣವಾಗಿದೆ. ಇನ್ನು ಈ ನಾವು ನಿಂತಿರ್ತಕ್ಕಂಥ ಸ್ಥಳ ಇದು ರಸ್ತೆ ನೈಸರ್ಗಿಕ ಹರಿವು ಮ್ಯಾಗಿನ ಬಂದಿದ್ದ ನೀರು ಹರಿದು ಕೋಟೆಗೋಡಿ ಬೇಕಿತ್ತು. ಇದನ್ನು PWD ಅವರು ರಸ್ತೆಯನ್ನು ಮಾಡಿದ್ರು. ಈ ರಸ್ತೆಕ್ಕಿಂತ 4.5 ಫೂಟ್ ಎತ್ತರ ಆಗಿದೆ. ಈಗ ಮೇಲ್ಗಡೆಯಿಂದ ಬರ್ತಕ್ಕಂಥ ನೀರು ಎಡಗಡೆ ನಿಲ್ತವೆ. ಉದಾಹರಣೆಗೆ ಪ್ರೈಮ್ ನಗರ್ ಇರ್ಬೋದು, ಕಣ್ಣನ್ ನಗರ್ ಇರ್ಬೋದು, ರಾಮ್ ನಗರ್ ಇರ್ಬೋದು. ಈ ನೀರು ಈ ರೋಡ್ ಕ್ರಾಸ್ ಮಾಡಿ ಎದುರುಗಡೆ ಹೋಗಕ್ ಆಗುದಿಲ್ಲ. ಬಹುಶಃ ಇಂಜಿನಿಯರ್ ಆದಂತ ಸುನೀಲ್ ಪಾಟೀಲ್ ಸಾಹೇಬರು 3-4 ದಿವಸದಿಂದ ಪ್ರಯತ್ನ ಮಾಡ್ತಾ ಇದಾರೆ ನೀರ್ ಕಳ್ಸಾಕ. ಒಂದೇ ಒಂದು ಬ್ರಿಡ್ಜ್, ಅದು ಹಳೇದು ಒಂದು ಬ್ರಿಡ್ಜ್ ಇದೆ ಇಲ್ಲಿ. ಅದನ್ನ ಬಿಟ್ರೆ ಇಷ್ಟು ದೊಡ್ಡ ರಸ್ತೆಯನ್ನ ಕೋಟಿಗಟ್ಟಲೆ ಖರ್ಚು ಮಾಡಿ PWD ಇಲಾಖೆದವ್ರು ಮಾಡಿದಾರೆ. ಇದಕ್ಕೆ ನೀರಿಗೆ ಎಲ್ಲಿಯೂ ಡ್ರೈನ್ ಇಲ್ಲ. ಮೊದಲನೇದಾಗಿ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, ಯಾವ PWD ಇಲಾಖೆ ಈಗಾಗಲೇ ಮೊನ್ನೆ ಅವರ ಕಾರ್ಯಪಾಲಕ ಅಭಿಯಂತರದಂತ ಮುಜುಮ್ದಾರ್ ಸಾಹೇಬರು ಬಂದು ಏನ್ ಎರಡೂ ಸೈಡ್ ಡ್ರೈನ್ ಅನ್ನ ಮಾಡಿಕೊಡ್ತೀನಿ ಅಂದಿದ್ದಾರೆ, ಅದು ಶೀಘ್ರವಾಗಿ ಆಗ್ಬೇಕಂತಕ್ಕಂಥದ್ದು ನಮ್ದು ಮೊದಲನೇ ಬೇಡಿಕೆ. ಎರಡನೇದು, ಈಗೇನ ಡ್ರೈನ್ ಮಾಡ್ತೀರಿ, ಅವರು ಡ್ರೈನ್ ಮಾಡಿದ ನೀರನ್ನ ಔಟ್ ಮಾಡ್ಬೇಕಲ್ಲ. ಅವರು ಎರಡು ಸೈಡ್ ಗಟ್ರ ಮಾಡಿದ್ರು. ಆ ಗಟ್ರ ವಿಜುಗೌಡ್ರು ಹೇಳ್ದಂಗ ಶಿವಾಜಿ ಸರ್ಕಲ್ ಅಲ್ಲಿ ಹಳಿ ಕೌಳಿ ಗೇಟ್ ಸರ್ಕಲ್ ಇತ್ತು. ಆ ನೀರು ಗ್ರಾವಿಟೇಷನಲಿ ಡೌನ್ ಆಗಿ ಆ ಕಡೆ ಕಂದಕಕ್ಕೆ ಹೋಗಿತ್ತು. ಆದ್ರೆ ನೆಕ್ಸ್ಟ್ ಅದನ್ನ ಏನ್ ಕಾಮಗಾರಿ ಮಾಡ್ಯಾರ, ಅದು ಸ್ವಲ್ಪ ಹೈಟ್ ಆಗಿ ಅಲ್ಲಿ ನೀರುಗಳು ಹಿಂದುಳಿಯಾತವ್. ನೀವು ಆ ಶಿವಾಜಿ ಸರ್ಕಲ್ ಲೆವೆಲ್ ಚೆಕ್ ಮಾಡಿ, ಈ ಮುಸ್ತಾಕ್ ಹೋಟೆಲ್ ಹತ್ತಕ್ಕಿಂತ ಲೆವೆಲ್ ಚೆಕ್ ಮಾಡಿ, ಇಲ್ಲಿ ಇರ್ತಕ್ಕಂತ ನೀರೇನ್ ನಿಂದಿರ್ತಾವ ರಾಮನಗರಿಂದ ಹಿಡ್ಕೊಂಡು ನಮ್ಮ ಪಂಪ್ವರೆಗೆ ಈ ಎಲ್ಲಾ ನೀರ್ ಆ ಕಡೆ ಹೋಗ್ಬೇಕಾದ್ರೆ ಲೆವೆಲ್ ಚೆಕ್ ಮಾಡ್ಕೊಂಡು ಈ ನೀರು ಪಾಸ್ ಮಾಡ್ತಕ್ಕಂತ ಕೆಲಸವನ್ನ ಮಹಾನಗರ ಪಾಲಿಕೆ ಅಧಿಕಾರಿಗಳು ಯುದ್ಧೋಪಾದಿಯಲ್ಲಿ ಮಾಡ್ತೀರಿ ಅಂತಂದ್ರೆ ನಾವು ನಮ್ಮ ಹೋರಾಟದ ಬಗ್ಗೆ ವಿಚಾರ ಮಾಡ್ತೀವಿ, ಇಲ್ಲಂದ್ರ ಮತ್ತೆ ಹೋರಾಟ ಜಾರಿ ಇರ್ತೈತಿ. ಇವೆರಡು ಪ್ರಮುಖ ಬೇಡಿಕೆಗಳು. ಜೊತೆಗೆ ಏನು ಕಣ್ಣನ್ ನಗರ್ ಇರ್ಬೋದು, ಪ್ರೈಮ್ ನಗರ್ ಇರ್ಬೋದು, ರಾಮನಗರ್ ಇರ್ಬೋದು, ಅತ್ಯಂತ ಅವೈಜ್ಞಾನಿಕವಾಗಿ ರಸ್ತೆಗಳನ್ನ ಮಾಡಿದಿರಿ. ಈಗ ಈ ರಸ್ತೆ PWD ಮಾಡಿದಾರ, ಇದು 3.5-4 ಫೂಟ್ ರಾಮನಗರ ಎತ್ತರದ. ನಡಬರ್ಕಲ್ಲಿ ಒಬ್ರು ಕಾಂಕ್ರೀಟ್ ಹಾಕಿದಾರ, ಅದು 2.5 ಫೂಟ್ ಡೌನ್ ಅದ. ಹಿಂದ್ ಇನ್ನೊಬ್ರು ಡಾಂಬರ್ ರೋಡ್ ಮಾಡ್ಯಾರ, ಅದು 3 ಫೂಟ್ ಹೈಟ್ ಅದ. ಆ ನಡಬರ್ಕಿರೋರ್ಗೆ ಒಂದು ಬೋಟ್ ಕೊಡಿಸ್ಕೊಡ್ಬೇಕು ಅಥವಾ ಏನಾದ್ರು ಈಶಾಡ್ ಕಲಿಬೇಕು ಅನ್ನೋದನ್ನ ಮಹಾನಗರ ಪಾಲಿಕೆಯವರಿಂದ ತಿಳ್ಕೋಬೇಕಾಗಿದೆ. ಅಂದ್ರೆ ಇಷ್ಟು ಅವೈಜ್ಞಾನಿಕವಾಗಿ ರಸ್ತೆ ಕಾಮಗಾರಿಗಳನ್ನ, UGD ವ್ಯವಸ್ಥೆ ಇಲ್ಲದೆ ರಸ್ತೆಗಳನ್ನ, ಬಹುಶಃ ಈ ರಸ್ತೆ ಆಗಿ 2 ವರ್ಷ ಆಯ್ತ್ರಿ ಇದು. ಯಾಕ್ರಿ ಮೊರೆ ಸಾಹೇಬ್ರ? ಇದು 2 ವರ್ಷ ಆಗಿರ್ತಕ್ಕಂಥ ರಸ್ತೆ ಇವತ್ತಿಗೂ UGD ಆಗಿಲ್ಲ. ಇಂಥ ಒಂದು ಬೇಜವಾಬ್ದಾರಿ ಕೆಲಸವನ್ನ PWD ಅಧಿಕಾರಿಗಳು, ಮಹಾನಗರ ಪಾಲಿಕೆ ಅಧಿಕಾರಿಗಳು ನೀವು ಮಾಡ್ತಾ ಇದ್ದೀರಿ. ಇದನ್ನ ಎಲ್ಲ ನಾಗರಿಕರ ಪರವಾಗಿ ನಾವು ಅತ್ಯಂತ ಚಿತಿವಾಗಿ ನಿಮಗೆ ಖಂಡಿಸ್ತೀವಿ.